Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಚನ್ನಗಿರಿ ತಾಲೂಕಿನ ಮಾವಿನ ಹೊಳೆಯಲ್ಲಿರುವಂತಹ ಗುರು ಮಹಾರುದ್ರ ಸ್ವಾಮಿ ದೇಗುಲದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಚನ್ನಗಿರಿಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ಹಾಗೂ ಶಿವಮೊಗ್ಗದಿಂದ 54 ಕಿಲೋಮೀಟರ್ ದೂರದಲ್ಲಿ ಈ ಮಾವಿನಹೊಳೆಯ ಶ್ರೀ ಗುರು ಮಹಾರುದ್ರ ಸ್ವಾಮಿ ಸುಕ್ಷೇತ್ರ ಇದೆ. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಸಾಧು ಸಂತ ಶರಣ ಗುರುಗಳಿಂದ ಭಗವಂತನೋ ಅಥವಾ ಭಗವಂತನ ಶಕ್ತಿಯಿಂದಲೋ ಈ ಗುರುಗಳು ಸಾಧು ಸಂತರು ಎನ್ನುವ ಪ್ರಶ್ನೆಯಲ್ಲಿ ಒಂದು ಸಮನ್ವಯತೆ, ಏಕತೆ ಸಾರಿ ಭಕ್ತರುಗಳನ್ನು ಸದಾ ತನ್ನೆಡೆಗೆ ಸೆಳೆದೊಯ್ಯುವ ಅನೇಕಾನೇಕ ಮಹಿಮೆಯ ಸುಕ್ಷೇತ್ರಗಳಲ್ಲಿ ನಾವು ಇಂದು ನಿಮಗೆ ತೋರಿಸ್ತಾ ಇರುವಂತಹ ಚನ್ನಗಿರಿ ತಾಲೂಕಿನ ಮಾವಿನ ಹೊಳೆಯಲ್ಲಿರುವಂತಹ ಶ್ರೀ ಗುರು ಮಹಾರುದ್ರ ಸ್ವಾಮಿ ಕ್ಷೇತ್ರ ಒಂದು. ಇಲ್ಲಿ ಗುರುವಿನ ಗದ್ದುಗೆ ಜೊತೆಗೆ ಮಹಾರುದ್ರ ಸ್ವಾಮಿಯ ಸಾನ್ನಿಧ್ಯದಿಂದ ಇಲ್ಲಿ ಅಪ್ಪಣೆ ಕೇಳುವಂತಹ ಸಲುವಾಗಿ ರಾಜ್ಯದ ನಾನಾ ಭಾಗಗಳಿಂದ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯ ಭಕ್ತರುಗಳು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಸ್ನೇಹಿತರೆ, ದೇವಾಲಯದ ಒಂದು ದೃಶ್ಯವನ್ನು ಮುಂದುಗಡೆಯಿಂದ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿರುವಂಥ ಒಂದು ವಿಶೇಷತೆ ಏನು ಅಂತಂದರೆ, ಇಲ್ಲಿ ಮಹಾರುದ್ರ ಸ್ವಾಮಿ ದೇವರು ಅಂದರೆ ಶರಬೇಶ್ವರ ದೇವರ ಅವತಾರಿಯಾಗಿದ್ದು ಸುಮಾರು 5 ಅಡಿ ಎತ್ತರದ ಮೂರ್ತಿ. ಸ್ನೇಹಿತರೆ, ಅದರ ಹಿಂದುಗಡೆ ಪಂಚಗಣಾಧೀಶ್ವರರಲ್ಲಿ ಒಬ್ಬರಾದಂತಹ ಕೋಲ ಶಾಂತೇಶ್ವರ ಸ್ವಾಮಿಯವರ ಗದ್ದುಗೆ ಇದೆ. ಸ್ನೇಹಿತರೆ, ಒಮ್ಮೆ ನಿಮಗೆ ಈ ದೇವಾಲಯದ ಹೊರಾಂಗಣದ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ನೀವು ನೋಡ್ತಾ ಇರುವಂತಹ ದೇವಾಲಯದ ಒಂದು ದೃಶ್ಯ ಅಂದರೆ ಅದು ಗುರು ಮಹಾರುದ್ರ ಸ್ವಾಮಿಯ ದೇವಾಲಯ. ಹಾಗೇನೆ ಪಕ್ಕದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ದೇಗುಲ.
ಆ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಕೋಲ ಶಾಂತೇಶ್ವರ ಸ್ವಾಮಿಗಳು ಇಲ್ಲಿ ಜೀವ ಸಮಾಧಿಯಾದಂತಹ ವಿಚಾರ ಇದೆ. ಗುರುಗಳಾದಂತಹ ಕೋಲ ಶಾಂತೇಶ್ವರ ಸ್ವಾಮಿಗಳು ಲೋಕ ಸಂಚಾರ ಮಾಡುತ್ತಾ ಈ ಮಾವಿನ ಹೊಳೆಯ ಗುಹೆಯಲ್ಲಿ ತಪೋನಿರತರಾಗಿರ್ತಾರೆ. ಅದನ್ನು ಕಂಡಂತಹ ಗ್ರಾಮದವರು ಅವರನ್ನು ಬೇಡ್ಕೊಂಡು ಗ್ರಾಮಕ್ಕೆ ಕರೆದುಕೊಂಡು ಬರ್ತಾರೆ. ಆಗ ಕೋಲ ಶಾಂತೇಶ್ವರ ಸ್ವಾಮಿಗಳು ತಾವು ಈ ಕ್ಷೇತ್ರದಲ್ಲಿಯೇ ಸಮಾಧಿಯಾಗ್ತೇನೆ, ಇಲ್ಲಿರುವಂಥ ಮಾವಿನ ಮರದ ಹುತ್ತದಲ್ಲಿ ಮಹಾರುದ್ರ ಸ್ವಾಮಿಯ ವಿಗ್ರಹ ಇದೆ, ಅದನ್ನು ತೆಗೆದು ತಮ್ಮ ಸಮಾಧಿಯ ಗದ್ದುಗೆಯ ಮುಂದೆ ಪ್ರತಿಷ್ಠಾಪಿಸಿ ಅಂತ ಹೇಳ್ತಾರೆ. ಅಲ್ಲದೇನೆ ತಾವು ಮಹಾರುದ್ರ ಸ್ವಾಮಿಯ ಮೂಲಕ ತಮ್ಮನ್ನು ನಂಬಿ ಬರುವಂತಹ ಭಕ್ತರುಗಳ ಕಷ್ಟ ಸಮಸ್ಯೆಗಳನ್ನು ಪರಿಹರಿಸೋದಾಗಿ ತಿಳಿಸಿ ಇಲ್ಲಿ ಜೀವಂತ ಸಮಾಧಿಯಾದರು ಅಂತ. ಹಾಗೇನೆ ಇದನ್ನು ಇಲ್ಲಿನ ಮಠದ ಮನೆಯ ಮುಖ್ಯಸ್ಥರು ಮಾಹಿತಿಯನ್ನು ತಿಳಿಸಿದ್ದಾರೆ. ತಾವು ನೋಡ್ತಾ ಇದ್ದೀರಿ ಅಲಂಕೃತಗೊಂಡಂತಹ ಮಹಾರುದ್ರ ಸ್ವಾಮಿ. ಸುಮಾರು 5 ಅಡಿಯ ಎತ್ತರದ ಮೂರ್ತಿ ಇದು. ಚತುರ್ಭುಜಧಾರಿ, ಕೈಯಲ್ಲಿ ಗದೆ, ಖಡ್ಗ, ಬಿಲ್ಲು ಹಾಗೂ ಇನ್ನೊಂದು ಕೈಯನ್ನು ಊರಿರುವಂತಹ ದಿವ್ಯತೆಯ ರೂಪದಲ್ಲಿ ಈ ಮೂರ್ತಿ ಇದೆ. ಈ ಮೂರ್ತಿಯ ಹಿಂದುಗಡೆಯೇ ನಾನು ಹೇಳಿದ್ನಲ್ಲ, ಪಂಚಗಣಾಧೀಶ್ವರರಲ್ಲಿ ಒಬ್ಬರಾದಂಥ ಕೋಲ ಶಾಂತೇಶ್ವರ ಸ್ವಾಮಿಯವರ ಗದ್ದುಗೆ ಇದೆ. ಸ್ನೇಹಿತರೆ, ಇಲ್ಲಿರುವಂತಹ ಪವಾಡವಾದಂಥ ವಿಚಾರ ಅಂತಂದರೆ ತಾವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಪ್ಪಣೆ ಕೇಳುವಂತಹ ವಿಚಾರ. ಸ್ನೇಹಿತರೆ, ಇಲ್ಲಿ ಬರುವಂಥ ಸಾವಿರಾರು ಜನ ಭಕ್ತಾದಿಗಳು ಪ್ರತಿನಿತ್ಯ ಬರುವಂಥ ಉದ್ದೇಶ ಏನು ಅಂತಂದರೆ ಇಲ್ಲಿ ಅಪ್ಪಣೆ ಕೇಳುವಂಥದ್ದೇ ಮಹಾವಿಶೇಷ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ನೋಡಿ, ಮಹಾರುದ್ರ ಸ್ವಾಮಿಗೆ ಅಲ್ಲಿ ದಳವನ್ನು ಅಲ್ಲಿ ಹಾಗೆ ಅಂಟಿಸಿರುವಂಥದ್ದು ಕಾಣಿಸುತ್ತೆ ತಮಗೆ. ಈ ಸ್ವಾಮಿ ಹತ್ರ ಅಪ್ಪಣೆ ಕೇಳಬೇಕು ಅಂತಂದರೆ ಈ ಮೂರ್ತಿಯ ಯಾವುದೇ ಭಾಗದಿಂದ ಪ್ರಸಾದ ಬಿದ್ದರೆ, ಹೂ ಬಿದ್ದರೆ, ದಳ ಬಿದ್ದರೆ ಅದಕ್ಕೆ ಒಂದೊಂದಕ್ಕೂ ಒಂದೊಂದು ಅರ್ಥ ಇದೆ. ಇಲ್ಲಿ ಎಡಭಾಗ ಬಲಭಾಗ ಅನ್ನುವಂಥದ್ದಿಲ್ಲ. ಯಾವ ಭಾಗದಿಂದ ಬೀಳುತ್ತೆ ಆ ಭಾಗಕ್ಕೆ ಒಂದೊಂದು ಅರ್ಥ ಇದೆ. ನಿಮ್ಮ ಕೆಲಸ ಈ ರೀತಿ ಆಗತ್ತೆ, ಆಗೋದಿಲ್ಲ, ಅಥವಾ ತಡವಾಗತ್ತೆ, ಸ್ವಲ್ಪ ಕಾಯಿರಿ, ಈ ರೀತಿಯ ವಿಚಾರಗಳು ಅಲ್ಲಿರುತ್ತೆ. ಸ್ನೇಹಿತರೆ, ಇಲ್ಲಿ ಹೇಳೋ ಹಾಗೆ ಈ ದೇವಾಲಯಕ್ಕೆ ಸುಮಾರು 300 ವರ್ಷಗಳಿಗಿಂತನೂ ಹಿಂದಿನ ಇತಿಹಾಸ ಇದೆ ಅಂತ. ಸ್ನೇಹಿತರೆ, ಈ ಕೋಲ ಶಾಂತೇಶ್ವರ ಸ್ವಾಮಿಗಳು ಸಹ ಮಹಾಜ್ಞಾನಿಗಳಾಗಿದ್ದು ಅವರು ರಚನೆ ಮಾಡಿರುವಂಥ ಓಲೆಗರಿ ಹಾಗೂ ಗ್ರಂಥಗಳು ಅದು ಏನಾಗಿದೆ ಅಂದರೆ ಇವತ್ತು ಅಪೂರ್ಣ ಅವಸ್ಥೆಯಲ್ಲಿದ್ದ ಅದನ್ನು ಹೆಚ್ಚಿನ ವಿವರಗಳನ್ನು ಮತ್ತು ಮಾಹಿತಿಗಳನ್ನು ಬೆಳಕಿಗೆ ತರುವಂತಹ ಪ್ರಯತ್ನವನ್ನು ಈ ದೇವಾಲಯದ ಗುರು ಮಹಾರುದ್ರ ಸ್ವಾಮಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿಗೆ ಭೇಟಿ ನೀಡುವಂಥ ಭಕ್ತರುಗಳು ನಾನಾ ರೀತಿಯ ಸಂಕಷ್ಟಗಳ ಸಮಸ್ಯೆಗಳೊಂದಿಗೆ ಗುರು ಮಹಾರುದ್ರ ಸ್ವಾಮಿ ದೇವರ ಸಾನ್ನಿಧ್ಯದಲ್ಲಿ ಅಪ್ಪಣೆ ಕೇಳುವಂಥದ್ದೇ ಇಲ್ಲಿ ಬಹಳ ವಿಚಾರ. ಆದರೆ ಏನಾಗಿದೆ ಅಂದರೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಜಾಸ್ತಿ ಇರೋದರಿಂದ ಅವರಿಗೆ 5 ನಿಮಿಷಗಳ ಕಾಲಾವಧಿಯನ್ನು ಕೊಟ್ಟಿರ್ತಾರೆ. ಆಗ ಆ 5 ನಿಮಿಷದಲ್ಲಿ ಅವರಿಗೆ ಪ್ರಸಾದ ದೊರಕಲಿಲ್ಲ ಅಂತಂದರೆ ಮತ್ತೆ ಅವ್ರು ಕೇಳಬೇಕಾಗತ್ತೆ, ಬೇರೆಯವರಿಗೆ ಅವಕಾಶವನ್ನು ಕೊಟ್ಟು. ತಾವು ನೋಡ್ತಾ ಇದ್ದೀರಿ, ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವರ ಗುಡಿ ಪಕ್ಕದಲ್ಲೇ ಇರುವಂಥದ್ದು. ಇದಕ್ಕೆ ಅತ್ಯಂತ ಪ್ರಾಚೀನ ಇದೆ, 300 ವರ್ಷಕ್ಕಿಂತನೂ ಮಹಾರುದ್ರ ಸ್ವಾಮಿಯ ದೇಗುಲಕ್ಕಿಂತನೂ ಈ ಮಲ್ಲಿಕಾರ್ಜುನ ಸ್ವಾಮಿಯ ದೇಗುಲಕ್ಕೆ ಬಹಳ ಪುರಾತನದ ಇತಿಹಾಸ ಇದೆ. ಆದರೆ ಅದು ದಾಖಲೆಯಲ್ಲಿ ಸಿಗ್ತಾ ಇಲ್ಲ. ಇಲ್ಲೂ ಸಹ ಪ್ರಸಾದವನ್ನು ಕೇಳಬಹುದು ನೋಡಿ. ಅಲ್ಲೂ ಸಹ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗಕ್ಕೆ ದಳವನ್ನು ಹಾಕಿರುವಂಥ ಲೇಪಿಸಿರುವಂಥದ್ದು. ಅದು ಬಿದ್ದರೆ ಇಲ್ಲಿ ಹೇಗೆ ಅಂತ ಭಕ್ತಾದಿಗಳು ನೇರವಾಗಿ ಆ ದೇವರ ಹತ್ರ ಮಾತುಕತೆ ನಡೆಸುವಂಥದ್ದು. ಸ್ವಾಮಿ, ನನಗಿಂತ ಕಷ್ಟದಲ್ಲಿದ್ದೀನಿ, ಇದನ್ನು ನಮಗೆ ಪ್ರಸಾದ ಕೊಡು ಸ್ವಾಮಿ. ಈ ಎದುರುಗಡೆ ಇದೆ ನೋಡಿ ನಂದಿ, ಆ ವಿಗ್ರಹನೂ ಅಷ್ಟೇನೆ ಬಹಳ ಜೀರ್ಣಾವಸ್ಥೆಯಿಂದ ಗಟ್ಟಿಯಾಗಿ ಆ ಮಲ್ಲಿಕಾರ್ಜುನ ಸ್ವಾಮಿಯನ್ನು ನೋಡ್ತಾ ಇದೆ ಅಂತ ಹೇಳಿ ತಾವು ದೇವಾಲಯದ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯದ ಹೊರದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಪ್ರತಿನಿತ್ಯ ಅನ್ನ ದಾಸೋಹ ಇದೆ. ಮಧ್ಯಾಹ್ನ 12:30ರಿಂದ ಪ್ರಾರಂಭವಾಗಿ ಮಧ್ಯಾಹ್ನ 3 ಗಂಟೆಯವರೆಗೆ ನಿರಂತರವಾಗಿ ಅನ್ನ ದಾಸೋಹ ಇರುತ್ತೆ. ಇಲ್ಲಿ ಬರುವಂಥ ಭಕ್ತರುಗಳಿಗೂ ಸಹ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ವಸತಿ ಇದೆ. ಜೊತೆಗೆ ಪಕ್ಕದಲ್ಲೇ ನೀವು ನೋಡ್ತಾ ಇದ್ದೀರಿ, ಶ್ರೀ ಗುರು ಮಹಾರುದ್ರ ಸ್ವಾಮಿ ಸಮುದಾಯ ಭವನ ಇದೆ. ಅಲ್ಲಿ ಶುಭ ಕಾರ್ಯಗಳನ್ನು ನಡೆಸೋದಕ್ಕೆ ಅವಕಾಶ ಇದೆ. ಪ್ರತಿನಿತ್ಯ ಸ್ವಾಮಿಗೆ ಇಲ್ಲಿ ತ್ರಿಕಾಲ ಪೂಜೆ ಇದೆ. ಬೆಳಗ್ಗೆ 6 ಗಂಟೆಗೆ, ಹಾಗೆ ಮಧ್ಯಾಹ್ನ 12:30ಕ್ಕೆ, ಸಂಜೆ 6:30ಕ್ಕೆ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ನಡೆಸುತ್ತಾರೆ.
ಬಹಳ ವಿಶೇಷವಾಗಿ ಇಲ್ಲಿ ಮಹಾಶಿವರಾತ್ರಿಯ ಕಾಲದಲ್ಲಿ ಮಹಾಶಿವರಾತ್ರಿಯಂದು ರಾತ್ರಿ 10:30ಕ್ಕೆ ಮಾವಿನಹೊಳೆಯ ಮಠದ ಮನೆಯಿಂದ ಪಲ್ಲಕ್ಕಿಯಲ್ಲಿ ಸ್ವಾಮಿಯನ್ನು ವೀರಗಾಸೆ, ಡೊಳ್ಳು, ಕುಣಿತ, ವಾದ್ಯ ಮೇಳದೊಂದಿಗೆ ಮೆರವಣಿಗೆ ನಡ್ಕೊಂಡು ಬಂದು ಬೆಳಗ್ಗೆ ಸುಮಾರು 5 ಗಂಟೆಗೆ ದೇವಾಲಯಕ್ಕೆ ಪಲ್ಲಕ್ಕಿ ಉತ್ಸವ ಬರುತ್ತೆ. ನಂತರ ಮಲ್ಲಿಕಾರ್ಜುನ ಸ್ವಾಮಿಗೆ ಅಭಿಷೇಕ, ರುದ್ರಾಭಿಷೇಕ ಪೂಜೆ ನಡೆಯುತ್ತೆ. ನಂತರ ದಾಸೋಹ ಇರುತ್ತೆ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಈ ದೇವಾಲಯದಲ್ಲಿ ಇರುವಂತಹ ನಿಮಗೆ ಭೋಜನ ಶಾಲೆ. ಬಂದಂಥ ಭಕ್ತಾದಿಗಳಿಗೆ ಇಲ್ಲೇನೆ ಎಷ್ಟು ಹೊತ್ತಿಗಾದರೂ 12:30ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಎಷ್ಟು ಹೊತ್ತಿಗೆ ಹೋದರೂ ದಾಸೋಹ ಇರುತ್ತೆ. ಬಂದಂಥವ್ರಿಗೂ ಅವರು ಅದನ್ನೇ ಹೇಳೋದು, ಹೋಗಿ ದಾಸೋಹ ಮಾಡ್ಕೊಂಡು ಬನ್ನಿ ಅಂತ ಹೇಳಿ. ಸ್ನೇಹಿತರೆ, ಶ್ರಾವಣ ಮಾಸ ಇಡೀ ಪ್ರತಿದಿನ ಇಲ್ಲಿ ಸ್ವಾಮಿಗೆ ಅಭಿಷೇಕ ಇರುತ್ತೆ. ಹಾಗೆ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಇದೆಯಲ್ಲ, ದಿನನಿತ್ಯ ಇರುತ್ತೆ. ಸ್ನೇಹಿತರೆ, ನಿಮಗೆ ತೋರಿಸ್ತಾ ಇದ್ದೀನಲ್ಲ ಆ ಭೋಜನ ಶಾಲೆಯಲ್ಲಿ ಅಡಿಗೆ ಮಾಡುವಂಥದ್ದು ಈ ಮರದ ಕಟ್ಟಿಗೆಗಳಿಂದ, ಅಂದರೆ ನ್ಯಾಚುರಲ್ ಅನ್ನುವಂಥದ್ದು, ಶುದ್ಧವಾಗಿ ಮಾಡುವಂಥದ್ದೇ ನಮ್ಮ ಹಳ್ಳಿಗಳಲ್ಲಿ ಮತ್ತು ಇವುಗಳಲ್ಲಿ ಸೌದೆಯಿಂದ, ಕಟ್ಟಿಗೆಗಳಿಂದ. ಆ ದೃಶ್ಯವನ್ನು ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನನ್ನ ವಿವರಣೆಯ ಮಧ್ಯ. ಸ್ನೇಹಿತರೆ, ದಸರಾದಲ್ಲಿ ಏನಾಗುತ್ತೆ ಅಂದರೆ 3 ದಿನ ಹಾಗೂ ವಿಜಯದಶಮಿಯ ದಿನ ಇದೆಯಲ್ಲ, ಅಲ್ಲಿ ಇಲ್ಲಿ ಅಂಬು ಮುರಿಯುವಂತಹ ಕಾರ್ಯಕ್ರಮ ಇರುತ್ತೆ. ಈ ಎಲ್ಲ ಧಾರ್ಮಿಕ ಚಟುವಟಿಕೆ ಕಾರ್ಯಕ್ರಮಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರ ಸಮೂಹ ಅನ್ನುವಂಥದ್ದು ಗುರು ಮಹಾರುದ್ರ ಸ್ವಾಮಿಯ ಕೃಪೆಗೆ ಬಂದು ಪಾತ್ರರಾಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಷಯವನ್ನು ನಾನು ನಿಮಗಿಲ್ಲಿ ಹೇಳಬೇಕಾಗಿದೆ. ನೋಡಿ, ಈಗ ದೇವಾಲಯದ ಹೊರಾಂಗಣದ ದೃಶ್ಯ ಎಷ್ಟು ಪ್ರಾಕೃತಿಕ ಸೌಂದರ್ಯ ಇದೆ ನೋಡಿ. ನಿಸರ್ಗ ಅನ್ನುವಂಥದ್ದು ಇಲ್ಲಿ ಪೊಲ್ಯೂಷನ್ ಆಗಿಲ್ಲ. ಬೇರೆ ಕಡೆ ನಮ್ಮ ನಗರಗಳಲ್ಲಿ ಅಲ್ಲಿ ಇಲ್ಲಿ ಇದೆಯಲ್ಲ, ಶಬ್ದ ಮಾಲಿನ್ಯ ಅಂತೆ, ವಾಯು ಮಾಲಿನ್ಯ ಅಂತೆ, ಇಲ್ಲಿ ಯಾವ ಮಾಲಿನ್ಯವೂ ಇಲ್ಲ. ಯಾಕೆ ಅಂತಂದರೆ ಹಳ್ಳಿಯ ಮಧ್ಯದಲ್ಲಿ ಗಿಡ ಮರಗಳ ಮಧ್ಯ ಬಹಳ ಪ್ರಾಕೃತಿಕ ಸೌಂದರ್ಯ ಅನ್ನುವಂಥದ್ದು ಇಲ್ಲಿ ಸಹಜವಾಗಿ ಇದೆ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆ ಹೇಳಬೇಕು ಅಂತಂದರೆ, ಈ ಮೊದಲೇ ಹೇಳಿದ್ನಲ್ಲ ನಾನು, ಇಲ್ಲಿ ಟ್ರಸ್ಟ್ ಇರುವಂಥದ್ದು. ಈ ಟ್ರಸ್ಟಿಗೆ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಯವರು, ಅಂದರೆ ಶಿಲಾಮಠ, ತಾವರೆಕೆರೆ, ಬಾಳೆಹೊನ್ನೂರು ಮಠ, ಇವರೇ ಅಧ್ಯಕ್ಷರು. ಉಳಿದಂತೆ ಟ್ರಸ್ಟ್ನಲ್ಲಿ ಕಾರ್ಯದರ್ಶಿಗಳು ಹಾಗೂ ಇವರೆಲ್ಲ ಇರ್ತಾರೆ. ನೋಡಿ, ದೇವಾಲಯದಲ್ಲಿ ಹೊರಗಡೆ ಇರುವಂಥ ಹೊರಾಂಗಣದ ದೃಶ್ಯ ಎಷ್ಟು ಸುಂದರವಾಗಿದೆ, ಎಷ್ಟು ಪ್ರಾಕೃತಿಕ ಸೌಂದರ್ಯದಿಂದ ನೆಲೆಸಿದೆ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇದೇ ಸಮುದಾಯ ಭವನದ ಒಂದು ಸುಂದರ ದೃಶ್ಯ. ಸ್ನೇಹಿತರೆ, ನಿಮಗೆ ಇನ್ನೊಂದು ಮಾತನ್ನು ನಾನು ಇಲ್ಲಿ ಹೇಳಬೇಕು. ಈಗ ಈ ದೇವಾಲಯದ ಸುಂದರವಾದಂಥ ದೃಶ್ಯವನ್ನು ತಾವು ನೋಡಿದ್ದೀರಿ. ನಂತರ ಏನು ಅಂತಂದರೆ, ಈ ದೇವಾಲಯದ ಮುಂದುಗಡೆಯೇ ಕೋಲ ಶಾಂತೇಶ್ವರ ಸ್ವಾಮಿಯವರು ಈ ಮಾವಿನ ಹಳ್ಳಿಗೆ ಬರಬೇಕಾದ್ರೆ ಏನು ಮಾಡಿದ್ರು, ಅವರ ಜೋಳಿಗೆಯಲ್ಲಿ ತಾಯಿ ಚೌಡೇಶ್ವರಿಯನ್ನು ತಂದಿದ್ರು ಅನ್ನುವಂತಹ ಮಾತು. ಆ ತಾಯಿಯ ದೇಗುಲ ನೋಡಿ ಈಗ ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ. ಆ ತಾಯಿಯ ಚೌಡೇಶ್ವರಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥ ಮಾತು. ಇದಕ್ಕೆ ಪ್ರತ್ಯೇಕವಾದಂಥ ಗುಡಿ, ಪ್ರತ್ಯೇಕವಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಸ್ನೇಹಿತರೆ, ನಿಮಗೆ ನಾನು ಮೊದಲೇ ಹೇಳಿದಾಗೆ ಈ ಮಹಾಶಿವರಾತ್ರಿಯಲ್ಲಿ ಮನೆಯ ಮಠದಿಂದ ಬರುವಂಥ ಪಲ್ಲಕ್ಕಿ ಉತ್ಸವ ಶಿವರಾತ್ರಿ ದಿವಸ ಇಲ್ಲಿರುವಂಥ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಮಹಾರುದ್ರ ಸ್ವಾಮಿಯ ದೇಗುಲದಲ್ಲಿ ನಡೆದ ಮೇಲೆ ಮಾರನೇ ದಿವಸ ಈ ಚೌಡೇಶ್ವರಿಯ ಜಾತ್ರೋತ್ಸವ ನಡೆಯುತ್ತೆ ಅತ್ಯಂತ ವಿಜೃಂಭಣೆಯಿಂದ. ನಮ್ಮ ಗ್ರಾಮಸ್ಥರಾಗಲಿ ನಮ್ಮಲ್ಲಿ ಎಲ್ರಿಗೂ ಅಷ್ಟೇ ಈ ತಾಯಿ ಅವಳು ಚೌಡೇಶ್ವರಿ ಇರಬಹುದು, ದುರ್ಗಾ ಪರಮೇಶ್ವರಿ ಇರಬಹುದು, ಕಾಳಿಕಾದೇವಿ ಇರಬಹುದು, ನಮ್ಮ ಪ್ರತಿಯೊಬ್ಬರ ನಂಬಿಕೆ ಅನ್ನುವಂಥದ್ದು ಈ ಚೌಡೇಶ್ವರಿ ದೇವಿಯಲ್ಲಿ. ಹಾಗೇನೆ ನಾನು ಹೇಳಿದ್ನಲ್ಲ, ಮಹಾಶಿವರಾತ್ರಿಯ ಮಾರನೇ ದಿವಸ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಚೌಡೇಶ್ವರಿಯ ಪೂಜೆ ಪುನಸ್ಕಾರಗಳು, ಜಾತ್ರೋತ್ಸವ ಸಹ ನಡೆಯುತ್ತೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಮುಖ್ಯವಾಗಿ ಅಂದರೆ ಪಂಚಗಣಾಧೀಶ್ವರರು ಆದಂಥ ಒಬ್ಬರು ಕೋಲ ಶಾಂತೇಶ್ವರ ಸ್ವಾಮಿಯವರ ಪುಣ್ಯ ಗದ್ದುಗೆ, ಅವರ ಪವಾಡ ಇವತ್ತೂ ಸಹ ಜೀವಂತವಾಗಿದೆ. ಇಲ್ಲಿ ಬೀಳುವಂಥ ಪ್ರಸಾದಕ್ಕೆ ಎಷ್ಟು ನಂಬಿಕೆ ಇದೆ ಅಂತಂದರೆ ಹೊರ ರಾಜ್ಯಗಳಿಂದಲೂ ಸಹ ಇಲ್ಲಿಗೆ ಬರ್ತಾರೆ ಅನ್ನುವಂಥ ಮಾತಿದೆ. ಹಾಗಾಗಿ ಈ ಸುಕ್ಷೇತ್ರ ಪ್ರಸಿದ್ಧಿಯಾಗಿರೋದೇ ಅಪ್ಪಣೆ ಕೇಳುವಂಥದ್ದು. ಈಗ ಮುಂದ್ಗಡೆ ನೋಡಿರಿ, ಅಗ್ನಿಶಿಲೆ ಸ್ನಾನ. ಇಲ್ಲಿ ಯಾರಿಗಾದರೂ ಮಾನಸಿಕ ಖಿನ್ನತೆ ಗಿನ್ನತೆ ಇದ್ದರೆ ಅಂಥವರಿಗೂ ಸಹ ಇಲ್ಲಿ ಅಗ್ನಿಶಿಕೆ ಸ್ನಾನ ಇದೆ. ಅಂದರೆ ಅವೆಲ್ಲವೂ ಅವರಿಂದ ಬಿಟ್ಟು ಹೋಗುತ್ತೆ ಅನ್ನುವಂತಹ ಮಾತು. ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ ಮಹಾರುದ್ರ ಸ್ವಾಮಿಯ ದಿವ್ಯ ಅಲಂಕಾರದ ರೂಪ. ಸ್ನೇಹಿತರೆ, ತಾವು ಅಗತ್ಯವಾಗಿ ಚನ್ನಗಿರಿಗೆ ಬಂದಾಗ ಈ ಸುಕ್ಷೇತ್ರಕ್ಕೆ ಭೇಟಿ ನೀಡಿ ಮಹಾರುದ್ರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬಹುದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.